ಮತ್ತು ನಮ್ಮ ಇರಾನ ಮತ್ತು ಇಸ್ರಾಯೇಲ್ ಯುದ್ಧ ನಿಲ್ಲಬೇಕು ಅಂತೇಳಿ. ಅದೇ ರೀತಿಯಾಗಿ ಇವತ್ತು ಪಾಕಿಸ್ತಾನ್ ಏನ್ ಮೊದಲು ಪ್ರಯತ್ನ ಮಾಡ್ತಿತ್ತು ನಮ್ಮ ಮೇಲೆ, ಈಗ ಸ್ವಲ್ಪ ಸುಮ್ಮನಿದ್ದಾರೆ. ಮತ್ತು ಯಾವಾಗ ಏನು ಬರ್ತದೋ ಗೊತ್ತಿಲ್ಲ. ಆದರೆ ಅಮೇರಿಕ ಒಂದು ಕಡೆ, ಚೈನಾ ಮತ್ತು ರಷ್ಯಾ ಅವ್ರನ್ನೂ ಕೂಡ ಒಂದು ಕಡೆ ಸೈಲೆಂಟ್ ಆಗಿದ್ದಾರೆ. ಆದ್ರೆ ಮುಂದೇನಾಗ್ತದೋ ಗೊತ್ತಿಲ್ಲ. ಅದಕ್ಕೆ ನಾನು ನಮ್ಮ ಪಕ್ಷದವರು ಮೊನ್ನೆ Sonia ganhdi ಅವರು ಕೂಡ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಅವ್ರು ಹೇಳಿದ್ದಾರೆ, ನಾವು ಸುರಕ್ಷಿತವಾಗಿರಬೇಕು, ಪ್ರಪಂಚದಲ್ಲಿ ಶಾಂತಿ ಇರಬೇಕು, ಶಾಂತಿಯಿಂದ ನಮ್ಮ ಪ್ರಪಂಚ ನಡಿಬೇಕು ಅನ್ನತಕ್ಕಂಥದ್ದನ್ನ ಅವ್ರನ್ನು ಹೇಳಿ ಇವತ್ತು ಅದೇ ಮಾತನ್ನ ನಾನು ಹೇಳ್ತೇನೆ. ನಾನು ಇವತ್ತು ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲಿವರೆಗೆ ಪ್ರಪಂಚದಲ್ಲಿ ಶಾಂತಿ ಇರ್ತದೋ ಅಲ್ಲಿವರೆಗೆ ಪ್ರಾಸ್ಪ್ಯಾರಿಟಿ ಇರ್ತದೆ, ಅಲ್ಲಿವರೆಗೆ ಬೆಳವಣಿಗೆ ಇರ್ತದೆ, ಅಲ್ಲಿವರೆಗೆ ವಿಜ್ಞಾನ ಬೆಳೀತದೆ, ಅದರ ಲಾಭ ಎಲ್ಲರಿಗೂ ಸಿಗುತ್ತೆ. ಆದರೆ ನಾವು ಅದನ್ನು ಬಿಟ್ಟರೆ, ಇದು ಸ್ಪಷ್ಟವಾಗಿ ನಾನು ಹೇಳ್ತೇನೆ, ನಾವಿವತ್ತಿದು ಯಾವಾಗಲೂ ಕೂಡ ನೋಡ್ಕೊಳ್ಬೇಕು. ನಮಗೆ ಈ ದೇಶದಲ್ಲಿ, ಪ್ರಪಂಚದಲ್ಲಿ ಬುದ್ಧ ಬೇಕೋ ಅಥವಾ ಯುದ್ಧ ಬೇಕು? ಬುದ್ಧ ಬಂದ್ರೆ ಶಾಂತಿ ಕೊಡ್ತಾರೆ, ಯುದ್ಧ ಮಾಡಿದ್ರೆ ನಿಮ್ಮ ಮನೆ ಒಳಗೇನೂ ಉಳಿಯೋದಿಲ್ಲ, ನಿಮ್ಮ ಬಿಲ್ಡಿಂಗ್ಗಳು ಉಳಿಯೋದಿಲ್ಲ. ಇವತ್ತು ಅಣುಬಾಂಬ್ ಉಪಯೋಗ ಮಾಡ್ತಾ ಇದ್ದಾರೆ, ಇವತ್ತು ಡ್ರೋನ್ ಉಪಯೋಗ ಮಾಡ್ತಾ ಇದ್ದಾರೆ, ಇವತ್ತು ಬೇಕಂತ ಮಿಸೈಲ್ ಉಪಯೋಗ ಮಾಡ್ತಾರೆ. ಎಲ್ಲರ ಮನೆ ಹಾಳಾಗ್ತಾ ಇವೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಅನುಸಂಧಾನ ಮಾಡ್ತಕ್ಕಂಥ ಅನೇಕ ನಮ್ಮ ಸ್ಕೂಲ್ ಬಿಲ್ಡಿಂಗ್ಗಳು ಇವೆಲ್ಲ ಹೋಗ್ತಾ ಇವೆ. ಅದಕ್ಕಾಗಿ ಬಂಧುಗಳೇ, ನಾವು ಎಲ್ಲರೂ ಯುದ್ಧ ನಿಲ್ಲಬೇಕು ಅಂತ ಪ್ರಾರ್ಥನೆ ಮಾಡೋಣ. ಇದು ಅದಕ್ಕಾಗಿ ಎಲ್ಲ ಪ್ರಪಂಚದ ಮುಖಂಡರು ಅವರು ಒಂದಾಗಿ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಪಕ್ಷನೂ ಕೂಡ ಇದ್ರ ಬಗ್ಗೆ ಚಿಂತನೆ ಈಗಾಗಲೇ ಮಾಡಿದೆ. ನಾನು ಬರುವಾಗಲೇ ನಿನ್ನೆ ಮತ್ತು ಇವತ್ತು ಕೂಡ ನಮ್ಮ ಮುಖಂಡರಿಗೆ ಮಾತಾಡಿದ್ದೇನೆ, Rahul Gandhi ಅವರಿಗೆ ಮಾತಾಡಿದ್ದೇನೆ, Sonia ganhdi ಅವರಿಗೆ ಮಾತಾಡಿದ್ದೇನೆ. ಮತ್ತು ನಮ್ಮ ಹಿಂದೆ ನಮ್ಮ ಜೊತೆಯಲ್ಲಿದ್ದಂಥ ಫಾರಿನ್ ಸೆಕ್ರೆಟರಿಗಳು ಅವ್ರ ಜೊತೆಯಲ್ಲೂ ಕೂಡ ಮಾತಾಡಿದ್ದೇನೆ. ಅವರೆಲ್ಲರೂ ಒಂದೇ ಒಂದು ಹೇಳೋದು ಏನಂದ್ರೆ, ಇದು ಶಾಂತಿಯಿಂದ ನಾವು ನಡಿಬೇಕೇ ಹೊರತಾಗಿ ಇದರಲ್ಲಿ ದುಡುಕ್ತಕ್ಕಂಥದ್ದು ಸರಿಯಲ್ಲ. ಯಾವ ದೇಶನೇ ಕೂಡ ನಮ್ಮ ಮೇಲ್ಗೈ ಇದೆ ಕೆಳಗೈ ಇದೆ ಅಂತಕ್ಕಂಥದ್ದು ಆಗಬಾರ್ದು ಅಂತ ಹೇಳಿ ನಮ್ಮ ಪಕ್ಷದಾಗಲಿ ಸರ್ಕಾರದಾಗಲಿ ಒಂದೇ ಒಂದು ಗುರಿ ಅಂದರೆ ಪ್ರಪಂಚದಲ್ಲಿ ಶಾಂತಿ ಬರಬೇಕು. ಅವರು ಯಾವ ದೇಶದವರೇ ಇರಲಿ ಅದು ಮುಖ್ಯ ಅಲ್ಲ, ಆದರೆ ಎಲ್ಲ ದೇಶದವರು ಒಂದಾಗಿ ಈ ದೇಶ ಪ್ರಪಂಚ ಸುರಕ್ಷಿತ ಇರಬೇಕು ಅಂತಕ್ಕಂಥದ್ದಾಯಿತು ಅಂದರೆ ನಮ್ಮೆಲ್ಲರಿಗೆ ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತನ್ನು ಇವತ್ತು ನಾನು ನಿಮಗೆ ಹೇಳ್ತೇನೆ. ಮತ್ತು ನಾವು ಎಂದೂ ಯಾರಿಗೂ ಹೆದರಿಲ್ಲ. ಇಂದಿರಾ ಗಾಂಧಿ ಅವರಂತೂ ಈ ಬಾಂಗ್ಲಾದೇಶ ಯುದ್ಧ ನಡೆದಾಗ ಇಲ್ಲಿ ಅಮೆರಿಕಾದು 7ನೇ ಫ್ಲೀಟ್ ದೊಡ್ಡ ಒಂದು ಊರಿನಂಥದ್ದು ಜಹಾಜ್ ಬಂದಿತ್ತು ನೀರಿನ ಮೇಲಿಂದ, ದೊಡ್ಡ ದೊಡ್ಡ ಅದರಲ್ಲಿ ಕ್ಷಿಪಣಿಗಳು, ಯುದ್ಧ ಸಾಮಾನುಗಳು ಅನೇಕ ಬಂದು ನಮ್ಮ ಬಾಂಗ್ಲಾದೇಶ ಹತ್ರ ನಿಂತರೂ ಕೂಡ ಇಂದಿರಾ ಗಾಂಧಿ ಹಿಂದೇಟು ಹಾಕಲಿಲ್ಲ, ದೇಶ ಉಳಿಸಾಗೋಸ್ಕರ ಮತ್ತು ಬಾಂಗ್ಲಾದೇಶದವರಿಗೆ ಸಹಾಯ ಮಾಡೋಕ್ಕೋಸ್ಕರ ಅವರು ಯಾರಿಗೂ ಹೆದರದೆ ಬೆದರದೆ ಅವರು ಯುದ್ಧವನ್ನ ಮಾಡಿ ಬಾಂಗ್ಲಾದೇಶದವರಿಗೆ ಸ್ವತಂತ್ರ ಮಾಡಿದ್ರು. ಇಂಥ ಇಂದಿರಾ ಗಾಂಧಿ ನಮ್ಮಲ್ಲಿದ್ದಾಳೆ, ಮಾತಾಡಿಲ್ಲ. ನಾನು ನೋಡ್ತೀನಿ, ಒಳಗೆ ಹೋಗಿ ಕುಡಿತೀನಿ, ಹೊರಗೆ ಹೋಗಿ ಕುಡಿತೀನಿ ಅಂತ ಎಂದೂ ಹೇಳಿಲ್ಲ. ಅವ್ರು ಹೇಳಿದ್ದು ಒಂದೇ, ಧೈರ್ಯದಿಂದ ಈ ದೇಶನ ಉಳಿಸ್ತೇನೆ, ದೇಶಕ್ಕೆ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ, ಮಾನವ ಕುಲಕ್ಕೆ ರಕ್ಷಣೆ ಮಾಡತಕ್ಕಂಥ ಕೆಲಸ ನಂದು. ನಮ್ಮ ಪಕ್ಕದಲ್ಲೇ ಇದು ಎಲ್ಲ ಏನು ಯುದ್ಧ ನಡೆದಿದೆ, ಇದಕ್ಕೆ ನಾವು ನಿಲ್ಲಿಸಬೇಕು ಅನ್ನತಕ್ಕಂಥ ಮಾತು ಇಂದಿರಾ ಗಾಂಧಿ ಅವರು ಹೇಳಿದ್ರು. ಇವತ್ತು ಅದೇ ಮಾತನ್ನ Sonia ganhdi ಅವರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾ ಹೆಚ್ಚು ನಿಮ್ಮ ಸಮಯ ತೆಗೆದುಕೊಳ್ಳದೆ ಇಷ್ಟು ಮಾತನ್ನು ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಕೊಟ್ಟಂತ ಸವಲತ್ತದ ಉಪಯೋಗ ಮಾಡಿ, ಆಮೇಲೆ ದೇಶದ ರಕ್ಷಣೆ ಮಾಡಿ, ಮತ್ತು ಎಲ್ಲರೂ ಕೂಡ ದೇಶದ ಒಂದು ರಕ್ಷಣೆ ಸಂದರ್ಭದಲ್ಲಿ ಒಂದಾಗಿರಬೇಕು. ಎಲೆಕ್ಷನ್ ಬಗ್ಗೆ ಏನು ಯೋಚನೆ ಮಾಡಿಕೊಂಡು ಅಡ್ಡಾಡಬಾರ್ದು ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳಿ ಕೊನೆಯದ ಮಾತನ್ನು ನಾನು ನಿಮಗೆ ಹೇಳ್ತೇನೆ. ಈ ಏನು ಇಂಥ ಬೃಹತ್ ಸಭೆ ನಡೆದಿದೆ. ಇಂಥ ಬೃಹತ್ ಸಭೆ ಇವತ್ತು ತಾವು ನೆರವೇರಿಸಿದಿರಿ. ನಾನು Raichur ಕಾರ್ಯಕರ್ತರಿಗೆ, ನಾಯಕರಿಗೆ, MLAಗಳಿಗೆ ಎಲ್ಲರಿಗೆ ನನ್ನ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸ್ತೇನೆ.